ಪಾಂಡವಪುರ ಪುರಸಭೆ ವ್ಯಾಪ್ತಿಯ 18ನೇ ವಾರ್ಡ್ ಬೋವಿ ಕಾಲೋನಿಯಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ. ವಾರ್ಡಿನ ಸದಸ್ಯರು ಸೇರಿದಂತೆ ಪುರಸಭೆ ಮುಖ್ಯ ಅಧಿಕಾರಿ ಸತೀಶ್ ಕುಮಾರ್ ಮತ್ತು ಆರೋಗ್ಯ ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರ ಆಕ್ರೋಶ. ಹೌದು, ಪಾಂಡವಪುರ ಟೌನ್ ಪುರಸಭೆ ವ್ಯಾಪ್ತಿಯ ಬೋವಿ ಕಾಲೋನಿ 18ನೇ ವಾರ್ಡ್ ಗ್ರಾಮಸ್ಥರು, ಮಹಿಳೆಯರು, ಯುವಕರು, ಸಾರ್ವಜನಿಕರು ಪುರಸಭೆ ಮುಖ್ಯ ಅಧಿಕಾರಿ ಸತೀಶ್ ಕುಮಾರ್ ರವರಿಗೆ ಫೋನ್ ಕರೆ ಮಾಡಿ ವಾರ್ಡಿಗೆ ಭೇಟಿ ಕೊಟ್ಟು ಮೂಲಭೂತ ಸೌಕರ್ಯಗಳ ಕೊರತೆಯನ್ನು ಪರಿಶೀಲಿಸಿ ಎಂದು 2-3 ಫೋನ್ ಕರೆ ಮಾಡಿದ ನಂತರ ಸ್ಥಳಕ್ಕೆ ಬಂದ ಪುರಸಭೆಯ ಮುಖ್ಯ ಅಧಿಕಾರಿ ಸತೀಶ್ ಕುಮಾರ್ ಅವರನ್ನು ತರಾಟೆಗೆ ತೆಗೆದುಕೊಂಡರು. ಸಮಸ್ಯೆಗಳ ಕುರಿತು ಮಾತನಾಡಿದ ನಂತರ ಗ್ರಾಮದ ಯುವಕರು ಮಹಿಳೆಯರ ಜೊತೆ ಸಮಸ್ಯೆಗಳನ್ನು ನೋಡಿ ಮಾಹಿತಿ ಕಲೆ ಹಾಕಿ ಅವ್ಯವಸ್ಥೆಯಿಂದ ಕೂಡಿದ್ದ ಚರಂಡಿಗಳು, ಬೀದಿ ದೀಪಗಳು, ಜಲ್ ಜೀವನ್ ಯೋಜನೆಯಿಂದ ಆಗಿರುವ ಗುಂಡಿಗಳನ್ನು, ಇನ್ನು ಹಲವಾರು ಸಮಸ್ಯೆಗಳ ಬಗ್ಗೆ ಸ್ಥಳ ಪರಿಶೀಲನೆ ನಡೆಸಿ ಎಲ್ಲ ಸಮಸ್ಯೆಗಳನ್ನು ಅರ್ಜಿ ಮುಖಾಂತರ ನೀಡಿ ತುರ್ತಾಗಿ ಆಗುವಂಥ ಕೆಲಸಗಳನ್ನು ನಾಳೆಯಿಂದಲೇ ಮಾಡಿಸುತ್ತೇವೆ, ಉಳಿದ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಸರಿಪಡಿಸುತ್ತೇವೆ ಎಂದು ಶಕ್ತಿ ನ್ಯೂಸ್ ಕನ್ನಡ ಟಿವಿ ವರದಿಗಾರರೊಂದಿಗೆ ಮಾತನಾಡಿ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಯುವಕರು ಗ್ರಾಮದ ಸಮಸ್ಯೆಗಳ ಕುರಿತು ಮಾತನಾಡಿ ಆದಷ್ಟು ಬೇಗ ಸಮಸ್ಯೆಗಳನ್ನು ಬಗೆಹರಿಸದೇ ಇದ್ದರೆ 11/9/2025ರ ಗುರುವಾರ ಹಲವು ಸಂಘಟನೆಗಳು ನಡೆಸುತ್ತಿರುವ ಅವ್ಯವಹಾರ ಅಳಿಸಿ ಪುರಸಭೆ ಉಳಿಸಿ, ನಮ್ಮ ಹಕ್ಕು ನಮ್ಮ ಪುರಸಭೆ ಎಂಬ ಹೋರಾಟದಲ್ಲಿ ಭಾಗವಹಿಸಿ ಉಗ್ರ ಹೋರಾಟ ಮಾಡುವುದಾಗಿ ತಿಳಿಸಿದರು. ಸ್ಥಳದಲ್ಲಿ ಗ್ರಾಮದ ಮಹಿಳೆಯರು ಭಾಗ್ಯಮ್ಮ, ಲಕ್ಷ್ಮಮ್ಮ, ಸಾವಿತ್ರಮ್ಮ, ಚಿಕ್ಕತಾಯಮ್ಮ ಸೇರಿದಂತೆ ಗ್ರಾಮದ ಯುವಕರು ಕಾಂತರಾಜ್, ಶರತ್, ಬಜ್ಜಿಮೂರ್ತಿ, ರಾಮದಾಸ್ ಇನ್ನೂ ಹಲವರು ಇದ್ದರು.
ಭಾರಿ ತೊಂದ್ರೆ.
ಈಗಂತ ತುಂಬಾ ಹಿಂಸೆ. ಚರಂಡಿ ಆಮೇಲೆ ಮೋರಿ ಅಂತೂ ಮನೆ ಹತ್ರ ನಿಂತ್ಕೊಳ್ಳಿಕ್ಕೆ ಆಗಲ್ಲ, ಅಷ್ಟು ವಾಸನೆ ಹೊಡಿತದೆ.
ಫೋನ್ ಮಾಡ್ತಾ ಇದ್ದೀರಾ? ಲೌಡ್ ಸ್ಪೀಕರ್ ಆನ್ ಮಾಡಿ.
ಲೈಟು ಇಲ್ಲ ನಮ್ಮ ಏರಿಯಾದಲ್ಲಿ.
ತಿರ್ಗಾಡಕ್ಕೆ ರೋಡೇ ಇಲ್ಲ. ಬಂದ್ ನೋಡಿ ಅಲ್ಲಿ.
ನಮ್ಗೆ ಕೈ ಕಾಲು ಆಗ್ತಾ ಬಿದೋದೇನಪ್ಪ ನೋಡಪ್ಪ, ನಮ್ಗೆಲ್ಲ ಹಿಂಗ್ ಊದ್ಕೊಂಡ್ ಕೂತದೆ,
ಒಂದ್ ತಿಂಗಳಾಯ್ತಲ್ಲ ಲೈಟ್ ಹಾಕಿ ಕಂಬಿ ಹಾಕಿಲ್ಲ.
ಬಿಡವಾ.
ನಮ್ಗೆ ಊದ್ಕೊಂಡ್ ಕೂತದೆ. ಈಗ ಬಿದೋದೇನಪ್ಪ ಮಾಡೋದು ನಾವು? ಆ ಕತ್ಲೆಯಲ್ಲಿ ಲೈಟು ಇಲ್ವಲ್ಲ, ಹೇಳ್ತಾ ಇದ್ರೆ ಬರೀಕೆಲ್ಲ ಒಬ್ರು ತಿರ್ಕೊಂಡೆ ನಡಿಕಿಲ್ಲ ಏರಿಯಾದಲ್ಲಿ.
ನಾವ್ ಮೊದ್ಲಿಗೆ ಕತ್ಲೆ ಕಾಳು ನಮ್ ಕೈಲಿ ಆಗಿಕ್ಕಿಲ್ಲ ಸ್ವಾಮಿ.
ನೀರು ಬಿಡೋರ್ಗೆ ಫೋನ್ ಮಾಡಿದ್ರೆ ಸರಿ ರೆಸ್ಪಾನ್ಸ್ ಮಾಡಲ್ಲ.
ಹಾ ಕೇಳಪ್ಪ,
ಉಡಾಫೆ ಮಾತುಗಳು, ಸರಿಯಾಗಿ ನೀರು ಬಿಡಿ ಅಂದರೆ ಅಲ್ಲಿಗೆ
ಫಸ್ಟ್ ತಿರ್ಗಾಡಿಕೆ ರೋಡ್ ಮಾಡಿಸ್ರಿ, ರೋಡ್ ಇಲ್ಲ.
ಹಲೋ ಸರ್, ನಾವು ಬೋವಿ ಕಾಲೋನಿಯಿಂದ
ಕರೆಂಟ್ ಇಲ್ಲ, ಪೈಪೆಲ್ಲ ಒಡೆದೋಗೈತೆ ಅಂತಾರೆ.
ಹೇಳಿ.
ಬೆಳಗ್ಗೆ ಬಂದು ಮನವಿ ಮಾಡಿದ್ವಿ, ಆದರೂ ಬಂದು ಇಲ್ಲಿ ಯಾರು ಪರಿಶೀಲನೆ ಬಂದಿಲ್ಲ
ಚರಂಡಿ ಪರಂಡಿ ಅದನ್ನ ಕೊರೋದೇ ಇಲ್ಲ, ನಲ್ಲಿ ನೀರು ಬಿಡ್ತಾ ಇಲ್ಲ ಅಂತ ಹೇಳಿ.
ನೀರ್ ಬರ್ಲಿಲ್ವಾ ಟ್ಯಾಂಕು?
ಸರ್.
ಇಲ್ಲ ಬಿಟ್ಟಿಲ್ಲ ಸರ್, ನೀರು ಬಂದಿಲ್ಲ
ಟ್ಯಾಂಕು ಬಂದಿಲ್ಲ ಇಲ್ಲಿ. ಇಲ್ಲ, ನಿಮ್ಮ ಅಧಿಕಾರಿಗಳು ಯಾರು ಬಂದು ಏನಾಯ್ತಿದೆ ಇಲ್ಲಿ, ಏನೋ ಸಮಸ್ಯೆಗಳು ಏನು ಕೇಳ್ತಾ ಇಲ್ಲ ಯಾರೂ
ಅಂತ ಯಾವ್ದು ಕೇಳ್ತಾನೆ ಇಲ್ಲ ಬಂದು.
ಆಯ್ತು, ಒಂದ್ ನಿಮಿಷ ಮಾತಾಡ್ತೀನಿ ತಗೊಳ್ಳಿ.
ಸರ್.
ಬನ್ನಿ ಅಂದ್ರೆ
ನೀವೇ
ಮಾಡಿ ಡಯಲ್ ಮಾಡಿ
ಏನ್ರಮ್ಮ ಹಿಂಗ್ ಮಾತಾಡ್ತೀರಿ ಅಂತಾರೆ. ನಾವೇನ್ ಮಾಡೋದು ಬಿಡ್ತೀವಿ ಅಂತಾರೆ
ಸರ್, ಒಂದು ನಿಮಿಷ ನೀವೇ ಬರ್ಬೇಕಿತ್ತಲ್ಲ.
ನಾನ್ ಮಂಡ್ಯಕ್ಕೆ ಹೋಗ್ತಾ ಇದ್ನಲ್ಲಪ್ಪ ಮೀಟಿಂಗ್ಗೆ.
ನಲ್ಲಿ ನೀರ್ನವರು.
ಬಂದೋಗಿ ಒಂದು 5 ನಿಮಿಷ.
2 ನಿಮಿಷ ಬಂದೋಗಿ ಸರ್, 2 ನಿಮಿಷ, ಜಾಸ್ತಿ ಇಲ್ಲ.
ಮಂಡ್ಯ
ಇಲ್ಲಿನ ಅವ್ಯವಸ್ಥೆಗಳು ಇಲ್ಲಿ ಏನೈತೆ ನೋಡ್ಕೊ ಹೋಗಿ.
ಬಂದು ನೋಡೋದೇ ಇಲ್ಲ.
ಮೂಲಭೂತ ಸೌಕರ್ಯದ ಬಗ್ಗೆ ಮಾತಾಡ್ತೀವಿ ನಾವು. ಇಲ್ಲೊಂದು ನಗರಸಭೆ ಆಗಿ ಒಂದು ಮೂಲಭೂತ ಸೌಕರ್ಯಗಳಿಲ್ಲ.
ವರ್ಷ 6 ತಿಂಗಳಾಯ್ತು ಬಂದಿಲ್ಲ ಕೇಳೋರು, ಎಷ್ಟು ವರ್ಷ ಆಯ್ತು ಬಂದು ಮನೆ ಏರಿಯಾಕ್ಕೆ, ಎಷ್ಟು ಸಲ ಬಂದಿಲ್ವೋ ಅಂತ.
ಬನ್ನಿ ಇಲ್ಲಿ ಒಂದು 2 ನಿಮಿಷ ಬಂದೋಗಿ ಸರ್.
ನಾನು ಇಲ್ಲಿದ್ದೀನಿ ಕಣಪ್ಪ, ಎಲ್ಲಿದ್ದೀನಿ ಗೊತ್ತಾ ನಾನೀಗ ಆಲ್ರೆಡಿ
ಹಾಂ
ಎಲ್ಲಪ್ಪ, ಯಾವ ಊರಿದು? ಕುಂತಿ ಬೆಟ್ಟದಿಂದ ಆಚೆ ಇದ್ದೀನಿ.
2 ನಿಮಿಷ ಬಂದು ಸರ್, 2 ನಿಮಿಷ ಬಂದು ಹೋಗೋದು. ಇಲ್ಲಿ ಜನಗಳು ಕಟ್ ಮಾಡ್ತಾವ್ರೆ, ಮಾಡ್ತಾ ಇದ್ರು.
ಎಲ್ಲ ಪರ್ಕೆ ತಗೊಬಿಡಿ.
ಎಷ್ಟನೇ ವಾರ್ಡ್ ಇದು?
ಎಷ್ಟನೇ ವಾರ್ಡಪ್ಪ?
ಎರಡೇ ಸಾಕು.
ನೀರ್ ಬಿಡಲ್ಲ, 10 ದಿವಸದಿಂದ ನೀರ್ ಬಿಟ್ಟಿಲ್ಲ, ಮೋರಿ ಕ್ಲೀನ್ ಮಾಡಲ್ಲ.
ವಾಟರ್ ಮ್ಯಾನ್ಗೆ ಹೇಳಿದ್ರೆ ಏನಂತಾರೆ ಅವರು?
ಅಲ್ಲ, ಅವ್ರು ಬಿಡ್ತೀವಿ, ನಮ್ಗೆ ಅದ್ ಸಮಸ್ಯೆ ಇದು ಸಮಸ್ಯೆ ಅಂತ ಹೇಳ್ತಾರೆ ಸರ್. ಅದನ್ನ ರೆಡಿ ಮಾಡ್ಬಿಡ್ಬೇಕು ತಾನೆ.
ಏನು ಪ್ರಾಬ್ಲಮ್ ಆಗೈತೆ ಅಂತ?
ಅದೇ ಮೋರಿ
ಮೋರಿ ಕಸ ಇರ್ತಲ್ಲ ಎಲ್ಲ. ಮೋರಿ ನೋಡಿ ಎಲ್ಲ ಮುಂದೆ ಅಣ್ಣ, ಅಲ್ಲಿ ಮುಂದೆ ಬಂದಿದ್ ನೋಡಿ ಅಣ್ಣ.
ಹಾ.
ಎಷ್ಟು ದಿನಕ್ಕೊಂದ್ಸರಿ ಎತ್ತಾಕ್ತಾರೆ?
ಅಯ್ಯೋ ಅಣ್ಣ, 6 ತಿಂಗಳು 7 ತಿಂಗಳಾದ್ರೂ ಬರಲ್ಲ.
ನಲ್ಲಿ ನೀರು?
ನಲ್ಲಿ ನೀರು ಬರಲ್ಲ ಕಣಣ್ಣ. ಫೋನ್ ಮಾಡಿದ್ರೆ ಹೋಗ್ ಕೇಳಿ, ಚೀಫ್ ಆಫೀಸರ್ ಹೋಗ್ ಕೇಳಿ ಅಂತಾರೆ. ಚೀಫ್ ಆಫೀಸರ್ ಫೋನ್ ಮಾಡಿದ್ರೆ ಫೋನ್ ಎತ್ತಲ್ಲ.
ನಿಮ್ಮ ಏರಿಯಾ ಕೌನ್ಸಿಲರ್ ಗಮನಕ್ಕೆ ತಂದಿಲ್ವಾ?
ಕೌನ್ಸಿಲರ್ ಅಂತೂ ಮುಖನ
ಕಟ್ಕೊಂಡಿದ್ದೆ, ತೆಗಿಸ್ಬೇಕು.
ಈಗ ನಾಳೆ ಇವತ್ತು ಬರ್ಲಿಲ್ಲ ಅಂದ್ರೆ ನಾಳೆಗೆಲ್ಲ ಹೆಂಗ್ಸ್ಗಳು ಅಲ್ಲಿಗೆ ಬರ್ತಾರೆ ಅಂದ್ಬಿಡ್ರಿ.
ಇವತ್ತು ಆಲ್ರೆಡಿ ಹೋಗೋರೆ.
ಏನಂತಾರೆ?
ಏನಂತಾರೆ, ಮನೇಲೆ ಎಚ್ಕಡೆ ಮಾಡಿದ್ದೀರಾ, ತೊಟ್ಟಿ ಇದ್ದಿದ, ಆಮೇಲೆ ಡ್ರಮ್ ಮಡಗಿದೆ, ನಮ್ಗೆ ಗೊತ್ತಿಲ್ವಾ? ಕಾಯಿಲೆ ತರಲ್ವ ನಾವು?
ಎಲ್ಲ ಕ್ಲೀನಾಗಿ ಇಟ್ಕೊಳ್ಳಿ ಅಂತ ಕೇಳ್ತಾರೆ, ಕ್ಲೀನಾಗಿ ಮಡಿಕತ್ತೀವಿ ನಾವು.
ಒಟ್ಟು ಬೀದಿ ಕ್ಲೀನ್ ಮಾಡ್ಬಿಟ್ಟು ಮನೆಗೆ ಬರ್ರಿ ಅಂತೀನಿ. ಅದೇ ಮನೆ ನೋಡಿ ಎಷ್ಟು ಮನೆ ಬೀದಿ ಕ್ಲೀನ್ ಮಾಡ್ರಿ, ಮನೆಗೆ ಬರ್ರಿ.
ಅವಾಗ ಏನು ಹೇಳ್ತಾರೆ ಅವರು? ಅವಾಗ ಏನು ಹೇಳ್ತಾರೆ?
ಆಸ್ಪತ್ರೆ ಹೇಳ್ತಾ ನಾವು ಕೇಳ್ಕೊತೀವಿ ಕಣಮ್ಮ ಅಂತಾರೆ. ಏನಪ್ಪ ಹೇಳ್ತೀಯ? ಅಷ್ಟೇ ಅಷ್ಟೇ ಹೇಳದವ್ರು. ಅಮ್ಮ, ಆಸ್ಪತ್ರೆಯಲ್ಲಿ ಬರ್ಕ ಬಂದವರು ಬರ್ಕೋಯ್ತೀವಿ.
ಸರ್, ನಿಮ್ಗಾಗೆ ಕಾಯ್ತಾ ಇದಾರೆ ಇಲ್ಲಿ ಜನಗಳು.
ಅವ್ರಿಗೂ ನನ್ಗೂ.
ಆಯ್ತು ಆಯ್ತು, ಈಗ ಬನ್ನಿ ಸರ್, ಇಲ್ಲೇ ಕಾಯ್ತಾ
ಮನೆ ಮಾತ್ರ ನೀವು ಮೊದ್ಲು ಬೀದಿ ಕ್ಲೀನ್ ಮಾಡಿ.
ಆಯ್ತು ಆಯ್ತು ಸರ್, ಆಯ್ತು ಬನ್ನಿ ಸರ್, ಆಯ್ತು ಆಯ್ತು, ಸುಮ್ಮನೆ
ಮತ್ತೆ ಅವನು ಹೋಗಿದ್ ಬಂದಿ ಅಂದ್ರ
ಆಯ್ತು ಬನ್ನಿ ಸರ್.
ಏನಿಲ್ಲ, ಸಮಸ್ಯೆ ಹೇಳ್ಕೊಂಡ್ರು ಸರ್ ಇಲ್ಲಿ.
ಮೋರಿ ಮಾಡಿ 10 ವರ್ಷದ ಮೇಲೆ ಆಯ್ತು, ಒಂದೇ ಒಂದು ದಿನ ಕಸ ಇರ್ತಿಲ್ಲ. ಯಾರು ಅಧಿಕಾರಿಗಳು ಬಂದು ನೋಡಿಲ್ಲ, ಇಲ್ಲ ನೀವು ಯಾವಾಗಲೂ ಬಂದಿಲ್ಲ ಈ ಕಡೆ. ಕಂಬಗಳವೆ, ಲೈಟ್ ಆಗಿ ಬರ್ತಾವ, ಕರೆಕ್ಟಾಗಿ ಬರವ, ನೋಡಲ್ಲ ನೀವು ಯಾರು ಬಂದು. ಅಲ್ಲಿ ನೋಡಿ, ಆ ಕಡೆ ನೀರು, ಆ ಕಡೆ ಲಾಸ್ಟ್ ಬಿಟ್ರೆ, ಈ ಕಡೆ ಲಾಸ್ಟ್ ಬಿಟ್ರೆ ಇಲ್ಲೇ ನಿಂತಿರ್ತದೆ. ಇಲ್ಲಿ ಎಲ್ಲ ವಯಸ್ಸಾಗಿರೋರೇ ಇರೋದು. ವಯಸ್ಸಾಗಿರೋದ್ರಿಂದ ಅನಾರೋಗ್ಯ ಜಾಸ್ತಿ ಇದೆ. ಅದಕ್ಕೆ ಅಂತ ನಮ್ಮಲ್ಲೇ ಕ್ಲಿನಿಕ್ ಮಡಿಕೊಂಡ್ಬಿಟ್ಟಿದ್ದೀವಿ. ಇಲ್ಲಿ ಜ್ವರ ತಪ್ಪಿದವ್ರು ಅಲ್ಲಿ ತೋರಿಸ್ಕೋಬೇಕು, ಆ ಥರ ಆಗಿದೆ ಪರಿಸ್ಥಿತಿ. ಇಲ್ಲಿ ಒಂದು ವರ್ಷ ಆಗಲಿ, ಒಂದು ದಿನ, ಈ 10 ವರ್ಷ ಆಯ್ತು, ಒಂದೇ ಒಂದು ದಿನ ಬಂದು ಕಸ ಇರ್ತಿಲ್ಲ. ಅಲ್ಲಿ ಮೋರಿ ಪಕ್ಕ ನೋಡಿ, ಗಿಡಗಳು ನೋಡಿ ಯಾವ ಥರ ಬೀಳ್ತವೆ. ಒಂದು ದಿನ ಬಂದು ಕ್ಲೀನ್ ಮಾಡೋದಿಲ್ಲ ಯಾರು ಬರಲ್ಲ.
ನೀರುಗಳು ಬಿಡಲ್ಲ.
ನೀರು ಬರೋದೇ ಸಮಸ್ಯೆ.
ಇವತ್ತು ನೀವು ಬರೋದಕ್ಕೆ ನಾನು ಮಂಡ್ಯಕ್ಕೆ ಹೋಗ್ಬೇಕು ಅಲ್ವಾ? ನೀವು ನನಗೆ ಸಮಸ್ಯೆ ನೀವು ಹೇಳ್ಬೇಕು.
ಅವರು ಕರೆಕ್ಟಾಗಿ ಅವರು ಕರೆಕ್ಟ್ ಆಗಿಲ್ಲ.
ಗಮನಕ್ಕೆ ತಂದ್ರೆ ನಾವೇ ಮಾಡ್ತೀವಿ. ಅಲ್ಲ, ನಮ್ಮಲ್ಲಿ ಸಣ್ಣ ಇಟಾಚಿ ತಂದಿದೆ, ಅದಕ್ಕೋಸ್ಕರನೇ ಸಣ್ಣ ಇಟಾಚಿಗಳು ತಂದಿದ್ದೀವಿ ಕೆಲಸ ಮಾಡ್ಸೋಕ್ಕೋಸ್ಕರ. ನೀವು ಸಣ್ಣ ಕೆಲಸ ಮಾಡೋಕ್ಕೆ ಆಯ್ತು, ಮಾಡ್ಸೋಣ.
ಆಮೇಲೆ ಇದೊಂದೇ ಅಲ್ಲ ಸರ್, ಈಗ ನೋಡಿ, ನೀರಿನ ಯೋಜನೆಯಲ್ಲಿ ಮನೆ ಮನೆಗೆ ಹಂಗೆ ಯೋಜನೆಯಲ್ಲಿ ಎಲ್ಲ ತೆಗ್ಸಿದ್ರ ಹಂಗೆ ಇದೆ, ಗುಂಡಿಗಳು ಅಲ್ಲೇ ಬಿದ್ದಿದೆ. ಒಂದ್ 2-3 ಜನ ಬಿದ್ದಿ ಚೆನ್ನಾಗಿದೆ. ರೋಡ್ ಹಾಳು ಮಾಡಿದ್ರೆ ರೋಡ್ ಆಗ್ಬೇಕು.
ಒಂದ್ ನಿಮಿಷ ಒಬ್ರು ಕೇಳಿ. ಈ ಜಲ್ ಜೀವನ್ ಕೇಳಿ ಪವನ್, ಇವನ ಜಲ್ ಜೀವನಲ್ಲಿ ಏನು ತೆಗ್ದಿದಾರಲ್ಲ ಅದನ್ನ ಎಸ್ಟಿಮೇಟು ಮಾಡಿರ್ತಾರೆ. ಏನು ಕಂಪ್ಲೀಟ್ ಆದಮೇಲೆ ರೆಸ್ಟೋರೇಷನ್ ಮಾಡಲಿಕ್ಕೆ ಹೆಂಗಿತ್ತು, ಟಾರ್ ರೋಡ್ ಇದ್ರೆ ಟಾರ್ ರೋಡು, ಕಾಂಕ್ರೀಟ್ ರೋಡ್ ಇದ್ರೆ ಕಾಂಕ್ರೀಟ್ ರೆಸ್ಟೋರೇಷನ್ ಮಾಡಿದ್ದಾರೆ. ಇದು ಕಂಪ್ಲೀಟ್ ಆಗಿ ಚೆಕ್ ಆಗಬೇಕು, ನೀರು ಬಿಟ್ಟು ಚೆಕ್ ಆಗಿ ಪೈಪ್ ಎಲ್ಲರೂ ಡ್ಯಾಮೇಜ್ ಇಲ್ಲ ಅಂದರೆ ಅದನ್ನು ಚೆಕ್ ಮಾಡಿ ಮತ್ತೆ ಚೆಕ್ ಮಾಡಿ ಹಾಕ್ತಾರೆ. ಆಮೇಲೆ ರೋಡ್ ಫ್ರೀ ಆಗ್ತದೆ. ಅವರೆಲ್ಲ ತಲೆ ಇನ್ನೇನು ಹೇಳಿ? ಆಯ್ತು, ಇಲ್ಲಿ ಕೇಳಿ ಕೇಳಿ ಎಲ್ಲ ಎಷ್ಟು ಮಾತಾಡಿದ್ರು ಅಷ್ಟೇ ಅಮ್ಮ. ಕೇಳಿ ಕೇಳಿ ಅಮ್ಮ, ಬರ್ತೀನಿ ಅಂತ ಕೇಳಿ. ಒಂದು ನೀರಿನ ಸಮಸ್ಯೆ, ಒಂದು ನೀರಿನ ಸಮಸ್ಯೆ ಮಾಡ್ಸೋಣ, ಆಯ್ತಲ್ಲ? ಆಯ್ತು, ಕ್ಲೀನ್ ಅಂದ್ರೆ ಅದೇ ಎಲ್ಲ ಬರ್ತದೆ, ಆಯ್ತಲ್ಲ? ಮಾಡ್ಸೋಣ, ತಲೆ ಕೆಡಿಸ್ಕೊಬೇಡಿ. ಈಗ ನಿಮ್ಮ
ಆಶ್ವಾಸನೆ ಕೊಟ್ಕೊಂಡು ಹೋಗೋದಾಗಿದೆ ಇವಾಗ.
ಬಲ್ಪ್ ಕೊಡಿ, ನಾನು ಹಾಕಿ ಅವ್ರಿಗೆ.
ಆಮೇಲೆ ಈ ನೀರು ಸರ್, ಸಮಸ್ಯೆ ಏನು ಅಂದ್ರೆ ನೀರು ಪಾಸೇ ಆಗಲ್ಲ. ಬೋರ್ವೆಲ್ ಇದೆ ಅಲ್ಲ.
ಹೇಳ್ಬೇಕಲ್ಲ, ನಾನು ನೋಡಿದ್ರೆ ಗೊತ್ತಾಗಲ್ಲ. 10 ವರ್ಷ ಅಂತೀರಿ. ನಾನು ಬಂದು ಒಂದು ವರ್ಷ ಆಯ್ತು, ಯಾರು ಹೇಳಿಲ್ಲ.
ಅಲ್ಲ ಸರ್,
ಬಂದವ್ರಿಗೆಲ್ಲ ಮಾಡೋದೇ ಆಯ್ತು, ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ.
ಸ್ಟಾರ್ಟಿಂಗ್ ನೋಡ್ಬಿಡಿ, ನೀರೇ ಹೋಗಲ್ಲ.
ಕ್ಲೀನ್ ಮಾಡಿದ್ರು ಕೂಡ ನೀರು ಮುಂದೆ ಆಗಲ್ಲ.
ಪಬ್ಲಿಕ್
ಏನಕ್ಕೆ ಕೊಟ್ರು ಜಾಕ ಅಂತ ನಮ್ಗೆ ಗೊತ್ತಿಲ್ಲ ಸರ್. ಅವ್ರಿಗೆ ಜನಗಳು ಅಂದ್ರೆ ಕಾಲ್ ಕಸ ಆಗ್ಬಿಟ್ಟಿದೆ.
ಇಲ್ಲ ಬಿಡಿ, ನಾನು ಸರಿ.
ವಾಟರ್ ಮ್ಯಾನ್ಗಳಿಗೆ ಜನಗಳು ಅಂದ್ರೆ ಕಾಲ್ ಕಸ.
ಇಂಜಿನಿಯರು ನಾವು ಜೊತೆಲೇ ಬರ್ತೀನಿ ಸೋಮವಾರ, ಆಯ್ತಲ್ಲ? ನಾನು
ಸರ್, ಯಾವಾಗ ಬರ್ತೀರಾ? ಈಗ ಈ ಟೌನ್ ಹತ್ತಿ ಸೆಂಟ್ರಲ್ ಇರೋದಕ್ಕೆ 15 ದಿವಸ ತಗೋತೀರಾ ಅಂದ್ರೆ ಹಳ್ಳಿಗಳಿಗೆ ಹೆಂಗಾರೆ 2 ತಿಂಗಳು ತಗೋತೀರಾ ನೀವು?
ಇಲ್ಲ ಇಲ್ಲ,
ಮತ್ತೆ 15 ದಿವಸ ಯಾಕೆ ಸರ್? ಇಲ್ಲಿ ಪಕ್ಕದಲ್ಲಿ ಸರ್ಕಲ್ ಇಲ್ಲ ಐತೆ, ಇಲ್ಲ ಐತೆ.
ಕೇಳಿ ಒಂದು ನಿಮಿಷ, ನಿಮ್ಗೆ ಬೆಳಗ್ಗೆನೆ ಕಳಿಸ್ತೀನಿ ಅನ್ಬೇಡ, ಸುಳ್ಳು ಹೇಳ್ಬೇಕಾ? ಆಯ್ತು. ಅಲ್ಲಿ STP ನಲ್ಲಿ ಕೆಲಸ ಮಾಡ್ತಾ ಇದೆ. ಇಲ್ಲಿ ಅಲ್ಲಿ ಇದ್ರ ಹತ್ರ ಎಂತದು, ಎಂತ ಊರು ಸರ್? ಮತ್ತು ಅಲ್ಲಲ್ಲ,
ಶಾಂತಿನಗರ ಮೇಲ್ಗಡೆ.
ತಾನೇ ನೀರ್ ಬಿಡೋದು.
ಕೇಳವ ಇಲ್ಲಿ, ಕೇಳಿಲ್ಲಿ. ನಿಮ್ಗೆ ನನಗೆ ಯಾವ ಟೈಮಿಂಗ್ಸ್ ಬಿಡ್ತಾವ್ರೆ, ಯಾವ ಏರಿಯಾಕ್ಕೆ ಯಾವ ಟೈಮಿಂಗ್ಸ್ ಬಿಡ್ತಾರೆ ನನಗೆ ಗೊತ್ತಿಲ್ಲ, ಆಯ್ತಾ? ವಾಲ್ಮನ್ನು ಅಸೈನ್ ಮಾಡಿರ್ತೀವಿ, ಅವ್ರು ಮಾಡ್ತಾರೆ. ಯಾವ ಟೈಮಿಗೆ
ದಿನ ಎಲ್ಲರಿಗೂ ಬಿಡ್ತಾರೆ ಸರ್, 3-4 ಬೀದಿ ಇದೆ.
ನನಗೆ ಹೇಳಿದ್ರೆ, ಒಂದ್ಸಲ ಹೇಳಿದ್ರೆ ಅರ್ಥ ಆಗುತ್ತೆ. ನೀವು ನಾನು ಅವರು ಮತ್ತೆ ಇಂಜಿನಿಯರ್ ಜೊತೆಲೆ ಕೂತ್ಕೊಂಡು ಇಲ್ಲೇ ಆಗ್ಬೋದಲ್ಲ? ಸುಮ್ಮನೆ ನಾನು ನಿಮ್ಗೆ ಹೇಳಕ್ ಹೋಗೋದಲ್ಲ, ಮಾಡ್ಕೊಡಿ.
ನೀವೇ ಬನ್ನಿ.
ಆಗ್ಬೋದಲ್ಲ?
ಬನ್ನಿ ನಲ್ಲಿಗಳಿಗೆ.
ಲೈಟ್ ಎಲ್ಲ ಎಲ್ಲ
ಏನೈತೆ ಬರ್ಕೊಡ್ಬೇಕು. ಕೆಬಿ ಕೊಡ್ತೀವಿ.
ನನಗೇನೆ ಕೊಡಿ.
ಈ ದಿನ ಬೆಳಿಗ್ಗೆ ವಾರ್ಡಿನ ಸದಸ್ಯರೆಲ್ಲರೂ, ವಾರ್ಡಿನ ಸದಸ್ಯರಲ್ಲ, ನಿವಾಸಿಗಳು ಬಂದು ಕಚೇರಿನಲ್ಲಿ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ನಾವು ಬೆಳಿಗ್ಗೆನೇ ಏನು ನೀರಿಂದು 6 ದಿವಸದಿಂದ ಬಂದಿಲ್ಲ. ಯಾಕೆ 6 ದಿವಸದಿಂದ ಬಂದಿಲ್ಲ ಅಂದರೆ ಈಗಾಗಲೇ ನ್ಯಾಷನಲ್ ಹೈವೇನಲ್ಲಿ ರೋಡ್ ಕೆಲಸ ಮಾಡ್ತಿದ್ದಾರೆ. ಆ ಲೈನು ಏನು ಹೋಗಿತ್ತು ಅದನ್ನು ಎಲ್ಲನೂ ಕಟಪ್ ಮಾಡಿದ್ದಾರೆ. ಹಂಗಾಗಿ ನೀರು ಕಟಪ್ ನಿಂತು ಹೋಗಿದೆ. ಅದು ಸ್ಲ್ಯಾಬ್ ಹಾಕಿದ ಮೇಲೆ ಅದು ಪ್ರಾವಿಷನ್ ಮಾಡಿದ್ದಾರೆ. ಪ್ರಾವಿಷನ್ ಮಾಡಿ ಒಂದು 15 ಲೆಂತ್ ಪಂಪ್ ಬೇಕಾಗ್ತದೆ, ಅಲ್ಲ ಪೈಪ್ ಬೇಕಾಗ್ತದೆ, ಹಾಕಿ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ದಾರೆ, ಒಪ್ಕೊಂಡಿದ್ದಾರೆ. ಅದ್ರ ಮಧ್ಯದಲ್ಲಿ ನಾವೇನು ಮಾಡೋದು, ಟ್ಯಾಂಕ್ ನೀರು ಕೊಡಿಸಿ ಅಂತ ಈಗಾಗಲೇ ವ್ಯವಸ್ಥೆನೂ ಮಾಡಿದ್ದೀವಿ. ಅದ್ರ ಮಧ್ಯದಲ್ಲಿ ಈಗ ಪವನ್ ಅವರು ಫೋನ್ ಮಾಡಿದ್ದೀವಿ, ನಾವು ವಾರ್ಡ್ನಲ್ಲಿ ಚರಂಡಿಗಳು ಕ್ಲೀನ್ ಆಗಿಲ್ಲ ಮತ್ತು ಲೈಟ್ಗಳಿಲ್ಲ, ಇದನ್ನೆಲ್ಲ ಪರಿಶೀಲನೆ ಮಾಡಿ ಸರ್ ಅಂದಾಗ ನಾವು ತಕ್ಷಣ ಅದನ್ನು ಸಮಸ್ಯೆಗಳನ್ನ ನಾವು ನೋಡಿದ್ದೀವಿ ಈಗಾಗಲೇ. ನಾಳೆನೇ ಕೂಡ ನಮ್ಮ ಹೆಲ್ತ್ ಸೆಕ್ಷನ್ಗೆ ಹೇಳಿ ಅದನ್ನು ಸಣ್ಣ ಇಟಾಚಿ ಏನಿದೆ ಚರಂಡಿ ತೆಗೆಯುವಂಥದ್ದು ಅದನ್ನು ಕಳಿಸ್ಕೊಡ್ತಾ ಇದ್ವಿ. ನಾಳೆನೇ ಕ್ಲಿಯರ್ ಆಗ್ತದೆ. ಶಾಶ್ವತವಾಗಿ ಪರಿಹಾರ ಆಗದೆ ಇರೋದನ್ನೋದಕ್ಕಿಂತ ನಮ್ಮ ಮುಂದಿನ ದಿನಗಳು ನಾವು ಕ್ರಮ ವಹಿಸ್ತೀವಿ. ತಕ್ಷಣಕ್ಕೆ ಆಗೋಂಥ ಪರಿಹಾರಗಳನ್ನ ತಕ್ಷಣಕ್ಕೆ ನಾಳೆನೇ ಕ್ಲಿಯರ್ ಮಾಡಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದೀನಿ ಸರ್. ನಿಜವಾಗ್ಲೂ ಇವ್ರು ಬಂದು ಹೇಳಿದ್ದು ಒಳ್ಳೇದಾಯಿತು. ಯಾಕೆಂದರೆ ಸಮಸ್ಯೆಗಳು ಹೇಳದೇ ಇದ್ರೆ ನಮಗೂ ಗೊತ್ತಾಗೋದಿಲ್ಲ. ಇಲ್ಲ ಯಾರಾದರೂ ಹೇಳಿದ್ರೆ ಅಟ್ಲೀಸ್ಟ್ ಒಂದು ಫೋನ್ ಮಾಡಿ ಸಾಕು, ನಾವು ಬಂದು ಅದನ್ನು ಕ್ಲಿಯರ್ ಮಾಡೋಂಥ ಕೆಲಸವನ್ನು ನಾವು ಮಾಡ್ತೀವಿ.
ಈಗ ನೀರಿನ
ಯಾಕಂದರೆ ಅವರು ಮಾಡ್ತಾರೆ, ಅದೇನಿಲ್ಲ, ಆ ಥರ ಏನಿಲ್ಲ. ಅವರು ನಿವಾಸಿಗಳು ಕೋರಿಕೆ ಎಷ್ಟು ಬೇಕಾಗ್ತದೆ ಅದನ್ನು ಕೊಡೋಣ.
ಒಂದೊಂದು ಬೀದಿಗೂ ಎರಡೆರಡು ಕೊಡ್ತೀವಿ.
ಏನು ಕಚೇರಿನಲ್ಲಿ ನೀರಿದೆ, ಆ ಥರದ್ದು ಏನಿಲ್ಲ. ಇದೆ ನಾವು ಕಸಗಳ ವಿಲೇವಾರಿ ಮಾಡಲಿಕ್ಕೆ ಗಾಡಿಗಳು, ವೆಹಿಕಲ್ಗಳ ಸಮಸ್ಯೆ ಅಂದು ನಾವು ಬಂದಂಥ ನಂತರದಲ್ಲಿ 1 ಕೋಟಿ ರೂಪಾಯಿ ವೆಚ್ಚದಲ್ಲಿ 2 ಬೊಲೆರಾ ಗಾಡಿಗಳು ತರಿಸಿದ್ವಿ ಮನೆ ಮನೆ ಕಸ ಸಂಗ್ರಹಣೆ ಮಾಡಲಿಕ್ಕೆ. ಒಂದು ಆಟೋ ತರಿಸಿದ್ವಿ, ಇನ್ನೊಂದು ಟ್ರ್ಯಾಕ್ಟರ್ನೂ ತಂದಿದೆ, ಈಗ ಟ್ರ್ಯಾಕ್ಟರ್ನೂ ಬಂದಾಯಿತು. ಈ ಥರದ್ದೆಲ್ಲ ಒಂದು ಸಣ್ಣ ಇಟಾಚಿನೂ ಬಂದಿದೆ ಸಣ್ಣ ಮೋರಿಗಳನ್ನ ಕ್ಲೀನ್ ಮಾಡಲಿಕ್ಕೆ. 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇಷ್ಟು ಕೆಲಸವನ್ನು ಮಾಡಿದ್ದೀವಿ. ಅದನ್ನು ಸದುಪಯೋಗವನ್ನು ಸಾರ್ವಜನಿಕರು ಬಳಸ್ಕೋಬೇಕು. ಮನೆ ಹತ್ರ ಬಂದಾಗ ಹಸಿ ಕಸ ಮತ್ತು ಒಣ ಕಸವನ್ನು ವಿಂಗಡಣೆ ಮಾಡಿ ಹಾಕಬೇಕು. ಸಾರ್ವಜನಿಕರದ್ದು ಜವಾಬ್ದಾರಿ ಇರ್ತದೆ, ಅಧಿಕಾರಿಗಳು ನಮ್ಮ ಪೌರ ಕಾರ್ಮಿಕರದ್ದೇ ಜವಾಬ್ದಾರಿ ಇಲ್ಲ. ಅವರು ಕೂಡ ಬಂದಂಥ ಸಂದರ್ಭದಲ್ಲಿ ನಿಲ್ಲಿಸ್ರಿ ಹಾಕ್ಬೇಕು. ಅದನ್ನು ನಿಲ್ಲಿಸಿದಂದ್ರೆ ಏನಾರೋ ಆ ಥರದಲ್ಲಿ ವ್ಯತಿರಿಕ್ತ ಅದನ್ನು ನಮ್ಮ ಗಮನಕ್ಕೆ ತಂದರೆ ನಾವೇ ಏರಿಯಾಕ್ಕೆ ಹೋಗಿ ಅದನ್ನು ಸರಿ ಮಾಡುವಂಥ ನಮ್ಮ ಕೆಲಸವನ್ನು ನಾವು ಮಾಡ್ತೀವಿ. ಇದು ಅಂತ ಏನಾದ್ರು ನಮ್ಮ ಗಮನಕ್ಕೆ ತನ್ನಿ ದಯಮಾಡಿ. ಯಾಕೆ ನಮ್ಮ ನೌಕರರುಗಳು ಪೌರ ಕಾರ್ಮಿಕರು ಏನಾರು ಸ್ಪಂದಿಸಲಿಲ್ಲ ಅಂದರೆ ನಾವು ಸ್ಪಂದಿಸ್ತೀವಿ ನಿಜವಾಗ್ಲೂ. ಅದ್ರ ಜೊತೆಗೆ ಇನ್ನೊಂದು ಏನು ಅಂತ, ನಮ್ಮ SWM ಯಾರ್ಡಲ್ಲಿ ಒಳ್ಳೆ ಗೊಬ್ಬರವನ್ನು ತಯಾರು ಮಾಡಿದ್ವಿ ಪುರಸಭಾ ವತಿಯಿಂದ, ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಮಿಷಿನರಿಗಳನ್ನ ಹಾಕೊಂಡು ಎಲ್ಲ ಆಸಕ್ತ ರೈತರು ಒಳ್ಳೆ ಒಂದು ಸಲ ವಿಸಿಟ್ ಮಾಡಿ, ನಾವು ಟೆಸ್ಟ್ ಮಾಡಿಸಿದ್ವಿ, ಎಲ್ಲ ಟೆಸ್ಟ್ ಮಾಡಿಸಿ ಕೆಜಿಗೆ ಬರೀ ಕೇವಲ 2 ರೂಪಾಯಿ ಅಷ್ಟೇ. ಒಳ್ಳೆ ಗೊಬ್ಬರ ಇದೆ. ಈಗ ಹೊಸ ಎಂತು ಆರೋಹಳ್ಳಿ ಕುಬೇರಪ್ಪನವರು 5,000 ರೂಪಾಯಿ ಗೊಬ್ಬರವನ್ನು ಆಲ್ರೆಡಿ ಖರೀದಿ ಮಾಡ್ಕೊಂಡೋಗಿದ್ದಾರೆ, ರೈತರು ತಗೊಂಡೋಗಿದ್ದಾರೆ.
ಒಂದು ಟನ್ 2,000 ರೂಪಾಯಿ ಬೀಳುತ್ತೆ ಹತ್ತು.
ಅದರಿಂದ ರೈತರಿಗೆ ಕಬ್ಬಿಗೆ ತುಂಬ ಒಳ್ಳೇದಿದೆ, ನೀವು ಚೆಕ್ ಮಾಡ್ಕೊಂಡು ತಗೊಳ್ಳಿ ಅಂತ ನಾನು ಮನವಿ ಮಾಡ್ತೀನಿ.
ಇದು ನಿಮ್ಮ ಮೂರ್ತಿ.
ನೀರಿನ ಸಮಸ್ಯೆ ಬಂದು ಇವಾಗ ಪೈಪ್ಲೈನ್ ಹೊಡಿತಾ ಇದ್ದಾರಲ್ಲ, ಅದರಿಂದ ಅಷ್ಟೇ ಅಲ್ಲ, ರೆಗ್ಯುಲರ್ ಆಗಿ ನಮಗೆ ಬರೋದು 2 ಅವರು 3 ಅವರು. ಸೊ ಅದು ನೀರಿನ ಸಮಸ್ಯೆ ಇದೆ ರೆಗ್ಯುಲರ್ ಆಗಿ. ಸೊ ಇಲ್ಲೇನಂದರೆ ನಮ್ಮ ಏರಿಯಾದಲ್ಲಿ ಮುನ್ಸಿಪಾಲ್ಟಿ ಕೌನ್ಸಿಲರ್ ಅಂತ ಯಾರಿದ್ದಾರೆ ಅವ್ರು ಬಂದು ಏನು ಸ್ಪಂದನೆ ಮಾಡ್ತಾ ಇಲ್ಲ. ಜನಗಳಿಗೆ ಏನು ನೀಡ್ಸು, ಬೇಸಿಕ್ ನೀಡ್ಸ್ ಏನು ಬೇಕು ಅದು ಕೊಡೋದಕ್ಕೆ ಆಗ್ತಾ ಇಲ್ಲ. ಸೊ ಈ ದಿನ ನಾವು ಎಲ್ಲರೂ ಸೇರಿ, ಇಲ್ಲಿರುವಂಥವರೆಲ್ಲ ಸೇರಿ ನಾವು ಮುನ್ಸಿಪಾಲ್ಟಿಯಲ್ಲಿ ಹೋಗಿ ಕೇಳಿದ್ದಕ್ಕೆ ಇವತ್ತು ಚೀಫ್ ಆಫೀಸರ್ ಅವ್ರು ಬಂದು ಎಲ್ಲ ವೆರಿಫೈ ಮಾಡಿ, ಸೊ ಆದಷ್ಟು ಮುಂದಿನ ದಿನಗಳಲ್ಲಿ ಸಾಲ್ವ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಬೀದಿ ದೀಪ ಕಂಬಗಳಾಗಿರಲಿ ಅದರಲ್ಲೂ ಪ್ರಾಬ್ಲಮ್ ಇದೆ, ಅದನ್ನು ಇವತ್ತು ಸ್ವಲ್ಪ ರೆಡಿ ಮಾಡಿಸ್ಕೊಟ್ಟಿದ್ದಾರೆ. ನೀರ್ದು ಏನು ಸಮಸ್ಯೆ ಇತ್ತು ಅದಕ್ಕೆ ಟೆಂಪ್ರವರಿಯಾಗಿ ಇವಾಗ ಟ್ಯಾಂಕರಿಂದ ಎಲ್ಲರಿಗೂ ನೀರಿನ ಸೌಲಭ್ಯ ಕೊಡಿಸ್ಕೊಡ್ತಾ ಇದ್ದಾರೆ. ಸೊ ಚರಂಡಿದು ನಾವೆಲ್ಲ ಕ್ಲೀನಿಂಗ್ದು ಕೇಳಿದ್ದೀವಿ, ರೆಗ್ಯುಲರ್ ಬೇಸಸಲ್ಲಿ ನಾವು ಅದನ್ನು ಕ್ಲೀನ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ನಾವು ಅವ್ರಿಗೆ ಧನ್ಯವಾದ ತಿಳಿಸ್ತೀವಿ ಸರ್.
ನಿಮ್ಮ ವಾರ್ಡ್ನಲ್ಲಿ
ಮಾಡೋದೇ ಇಲ್ಲ ಅವರು, ನಾವು ಇಲ್ಲಿಗೆ ಬರೋದೇ ಇಲ್ಲ ಅಂತ ಹೇಳಿದರೆ. ಸೊ ಆಲ್ಮೋಸ್ಟ್ ಇವಾಗ ಆಲ್ರೆಡಿ 5-6 ಇಯರ್ಸಿಂದ ಅವ್ರು ಏನು ಬರ್ತಾನೂ ಇಲ್ಲ. ಸೊ ನೀವು ಇದ್ರ ಬಗ್ಗೆ ನೀವು 5-6 ಇಯರ್ಸಿಂದ ಇದ್ರ ಒಳಗಡೆ ಯಾರು ಪ್ರತಿಯೊಂದು ಮನೆಯಲ್ಲೂ ಬೇಕಾದ್ರೆ ಎಂಕ್ವೈರಿ ಮಾಡಿ ಚೆಕ್ ಮಾಡಿದ್ರು ಕೂಡ ಸೊ ಎಲ್ಲರೂ ಹೇಳ್ತಾರೆ ಈ ಏರಿಯಾದಲ್ಲಿ ಕೌನ್ಸಿಲರ್ ಯಾರೂ ಇಲ್ಲ ಅಂತಲೇ ಹೇಳ್ತಾರೆ. ಸೊ ಕೌನ್ಸಿಲರ್ ಇರೋರು ಏನೂ ರೆಸ್ಪಾಂಡ್ ಮಾಡಲ್ಲ. ಬೇಕಾದ್ರೆ ಒಂದ್ಸಲ ನೀವು ಟ್ರಯಲ್ ಬೇಸಲ್ಲಿ ಒಂದು 10 ಮನೆಗೆ ಹೋಗ್ಬಿಟ್ಟು ಚೆಕ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ.